ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನ ವಿಚಾರಗಳನ್ನ ಮಾತಾಡ್ತಾ ಬರ್ತಿದ್ರಿ. ಇವತ್ತು ಒಂದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಒಂದು ಮಾಹಿತಿಯನ್ನ ತಮ್ಮಗಳ ಮುಂದೆ ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ಏನು ಹೇಳಿದರೆ ಮತ್ತೊಂದು ವಿಚಾರದಲ್ಲಿ ಕಾಲಜ್ಞಾನ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಮಹಾಲಕ್ಷ್ಮಿಯು ನೃತ್ಯ ಹಾಡುವಳು, ಮಾನವರನ್ನ ಮಾಯಾ ಕೋತಿಗಳಂತೆ ಕುಣಿಸುವಳು ಅಂತಕ್ಕಂಥ ಮಾತನ್ನ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ನೋಡಿ, ಇವತ್ತು ನಾವು ನೋಡ್ಬೋದು, ದುಡ್ಡು ಅಂತಕ್ಕಂಥದ್ದು, ಹಣ ಅಂತಕ್ಕಂಥದ್ದು ಮನುಷ್ಯನನ್ನ ಮಾಯಾ ಕೋತಿಗಳನ್ನ ಆಗಿ ಮಾಡಿದೆ. ನಿಜಾನೇ ಇದು, ಎಷ್ಟು ಅದ್ಭುತವಾಗಿ ಹೇಳಿರ್ತಕ್ಕಂಥದ್ದು ಆ ಮಾತು. ಇವತ್ತು ದುಡ್ಡಿದ್ರೆ ಅವನ ಮನಸ್ಸು ಚಂಚಲವಾಗುತ್ತಂತೆ, ಅವನ ಮನಸ್ಸು ಚಂಚಲ ಆಗುತ್ತಂತೆ. ಮತ್ತೆ ದುಡ್ಡಿದ್ರೆ ಅವನು ಮಾಯಾ ಕೋತಿ ಆಗ್ತಾನಂತೆ. ನೋಡಿ, ಅದೆಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಮಾಯಾ ಕೋತಿ ಆಗ್ತಾನಂತೆ ದುಡ್ಡಿದ್ರೆ. ಅವನಿಗೆ ಅಹಂ ಅನ್ನೋದು ನೋಡಿ, ದುಡ್ಡು ಅಂತಕ್ಕಂಥದ್ದು ಕೆಲವ್ರಿಗೆ ಮಾತ್ರ, ಎಲ್ರಿಗೂ ಅನ್ವಯಿಸೋದಿಲ್ಲ ಇದು, ಕೆಲವ್ರಿಗೆ ಮಾತ್ರ. ಆ ದುಡ್ಡು ಅಂತಕ್ಕಂಥದ್ದು ಯಾವ ರೀತಿ ಆಡಿಸುತ್ತೆ, ಅವ್ರು ಎಷ್ಟು ಅದ್ಭುತವಾಗಿರುತ್ತೆ. ಮಹಾಲಕ್ಷ್ಮಿಯು ಕಲಿಯುಗದಲ್ಲಿ ನೃತ್ಯ ಹಾಡುಗಳು, ಮನುಷ್ಯರುಗಳನ್ನ ಮಾಯಾ ಕೋತಿಗಳನ್ನಾಗಿ ಮಾಡುವಳು ಅಂತ ಹೇಳಿದ್ದಾರೆ. ಇವತ್ತು ಮನುಷ್ಯ ದುಡ್ಡಿಂದ ಓಡ್ತಾನೆ ಇದ್ದಾನೆ, ಓಡಿ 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 ಎಲ್ಲಿ ಕೊನೆ ಆಗುತ್ತೋ ಅವನಿಗೆ ಗೊತ್ತಿಲ್ಲ, ಹೆಂಗ್ ಕೊನೆ ಆಗುತ್ತೆ ಅಂತನೂ ಕೂಡ ಅವನಿಗೆ ಗೊತ್ತಿಲ್ಲ. ಹಾಗಾಗಿ ಆ ಮಾಯಾ ಕೋತಿಗಳಾದ್ರೆ ಯಾಗಾಗ್ತಾರೆ? ಇವತ್ತು ದುಡ್ಡು ಬಂದ ಕೂಡಲೇ ಅಹಂ ಅನ್ನೋದು ಬರುತ್ತೆ ಅವನಿಗೆ. ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ನಾನು ಏನನ್ನು ಬೇಕಾದ್ರೂ ಕೊಂಡ್ಕೊಂಬಲ್ಲೆ ಅನ್ನೋ ಅಹಂ ಬರ್ತದೆ. ಹಾಗಾಗಿ ಅವನೇ ಮಾಯಾ ಕೋತಿ ಆಗ್ತಾನೆ, ಮಾಯಾಲೋಕದಲ್ಲಿ ತೇಲಾಡ್ತಾನಂತೆ ಅವನು. ದುಡ್ಡು ಅಂತಕ್ಕಂಥ ವ್ಯಾಮೋಹದಲ್ಲಿ, ದುಡ್ಡು ಅಂತಕ್ಕಂಥದ್ದು ಇರುತ್ತಲ್ಲ, ಆ ವ್ಯಾಮೋಹದಲ್ಲಿ ಮಾಯಾಲೋಕದಲ್ಲಿ ತೇಲಾಡ್ತಿರ್ತಾನಂತೆ. ಆ ಅಹಂ ಬರುತ್ತೆ. ಅವ್ನು ನೋಡಿ, ಜೋಬಲ್ ದುಡ್ಡಿದೆಗೆ ಸಾಕೋ ತಗೊಳ್ಳೋ ಅಂತಕ್ಕಂಥದ್ದು ಅಹಂ ಹುಟ್ಟುತ್ತೆ. ಅವನು ಮಾಯಾಲೋಕಕ್ಕೆ ಒಳಗೆ ಆಗ್ಬಿಟ್ಟಿರ್ತಾನಂತೆ. ಇವತ್ತು ದುಡ್ಡು ಅಂತಕ್ಕಂಥದ್ದು ಎಷ್ಟು ತಾಂಡವಾಡ್ತಿದೆ, ಏನನ್ನು ಬೇಕಾದ್ರೂ ಕೊಂಡ್ಕೊಂಬೋದು ಅನ್ನೋ ಅಹಂ ಬಂದ್ಬಿಟ್ಟಿದೆ. ಮಾಯಾ ಕೋತಿಗಳಂತೆ ಆಡುತ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ನಾವು ನೋಡ್ಬೋದು, ಮಾಯಾಲೋಕ ಮಾಡ್ಬಿಡ್ಬೋದು, ದುಡ್ಡಿದ್ರೆ ಮಾಯಾಲೋಕನೇ ಒಂದು ಸೃಷ್ಟಿ ಮಾಡ್ಬೋದು ಅಂತ ಹೇಳಿದ್ದಾರೆ ಕಾಲಜ್ಞಾನ. ಮಾಡ್ತಿದ್ದಾರೆ ಮನುಷ್ಯ ಕಲಿಯುಗದಲ್ಲಿ. ಮತ್ತೆ ಇನ್ನೇನು ಈ ದುಡ್ಡಿಂದ ಏನೇನ್ ಮಾಡ್ಬೋದು ಅಂದ್ರೆ, ಏನನ್ ಬೇಕಾದ್ರೂ ಕೊಂಡ್ಕೊಬೋದು ಅನ್ನೋದು ಬಂದ್ಬಿಟ್ಟಿದೆ ಮನುಷ್ಯನಿಗೆ. ಅದಕ್ಕೆ ಕಾಲಜ್ಞಾನದಲ್ಲಿ ಏನೇನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿಯು ಕಲಿಯುಗದಲ್ಲಿ ಮಹಾಲಕ್ಷ್ಮಿಯು ನೃತ್ಯ ಆಳುಗಳು ಮಾಯಾಕೋತಿಗಳನ್ನಾಗಿ ಮನುಷ್ಯಗಳನ್ನ ಮಾಡ್ತಾಳಂತೆ. ಇವತ್ತೆಲ್ಲ ಆಡಿಸ್ತಿರೋದು ಆಟ ದುಡ್ಡು. ಮಹಾಲಕ್ಷ್ಮಿ ಲಕ್ಷ್ಮಿ ಪ್ರಾಪ್ತಿ ಯಥೇಚ್ಛವಾಗಿರುತ್ತಂತೆ. ಕಲಿಯುಗದಲ್ಲಿ ಲಕ್ಷ್ಮಿ ಅಂತಕ್ಕಂಥವಳು ಆಟ ಬಹಳ ಆಡ್ತಾಳಂತೆ. ಇವತ್ತು ನಾವು ನೋಡ್ಬೋದು ಬಹಳ ಆಡ್ತಿದೆ. ಎಲ್ಲೋದ್ರೂ ಕೂಡ ದುಡ್ಡು ಇರ್ಬೇಕಾಗ್ತದೆ. ಏನು ಒಂದು ಕೂಡ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಬೇಕು, ದುಡ್ಡು ಬೇಕು, ಪ್ರತಿಯೊಂದು ಕೂಡ ಅಲ್ಲಿ ಲಕ್ಷ್ಮಿ ತಾಂಡವಾಡ್ತಾಳೆ ಅಂತ ಏನಿದಾರೋ ಇವತ್ತು ಅದು ಸತ್ಯಾಗಿ ನಡೀತಿದೆ. ಹಾಗಾಗಿ ಆ ದುಡ್ಡಿಂದ ಮನುಷ್ಯರು ಕೋತಿ, ಮಾಯಾ ಕೋತಿಗಳಂತೆ, ಮಾಯಾ ಕೋತಿಗಳಂತೆ ಅವರು ಕೂಡ ನೃತ್ಯ ಮಾಡ್ತಿದ್ದಾರೆ. ಈಗ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ವಿ. ಇವತ್ತು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಕಡು ದುಷ್ಟರಿಗೆ ರಾಕ್ಷಸ ಗುಣ ಹುಟ್ಟಿ ದೂತರಂತೆ ಮಾತನಾಡುತ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಅದು ಹೇಗೆ ಗುರುಗಳೇ? ನೋಡಿ, ಕಡು ದೂತರು, ದುಷ್ಟರು ಅಂತಕ್ಕಂಥವ್ರು ಯಾರು? ರಾಕ್ಷಸರ ಅಂತೆ ಮಾತನಾಡುತ್ತಾರೆ ಅಂತಕ್ಕಂಥದ್ದು. ಆ ದೂತರುಗಳು ಯಾರು? ಇವತ್ತು ಯಾರಪ್ಪ ಅಂತ ಹೇಳಿದ್ರೆ ಹುಡುಕ್ತಾ ಹೋದ್ರೆ ಸಾವಿರಾರು ಜನ ಸಿಗ್ತಾರೆ. ಯಾಗೆ ಅಂತಕ್ಕಂಥದ್ದು, ಯಾಕೆ ಅಂತಕ್ಕಂಥದ್ದು ಕೂಡ ನಮ್ಮ ಪ್ರಶ್ನೆಯನ್ನ ಹೊಂದಿರ್ತದೆ. ಕಲಿಯುಗದಲ್ಲಿ ಇದೆಲ್ಲ ನಡೀತಕ್ಕಂಥದ್ದು. ದುಷ್ಟರಿಗೆ ರಾಕ್ಷಸ ಗುಣ ಬಂದು ದೂತರಂತೆ ಮಾತನಾಡುತ್ತಾರೆ ಅಂತಕ್ಕಂಥದ್ದ ಮಾತನ್ನ ಹೇಳಿರ್ತಕ್ಕಂಥದ್ದು. ಇವತ್ತು ನಾವುಗಳು ನೋಡ್ಬೋದು, ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿ ತಪ್ಪುಗಳನ್ನ ಒಪ್ಕೊಂತಿಲ್ಲ, ದೂತರು ಬೆದರಿಕೆಗಳನ್ನ ಹಾಕ್ತಾರೆ. ಬೆದರಿಕೆಗಳನ್ನ ಹಾಕ್ತಕ್ಕಂಥದ್ದು ಯಾರುಗಳಿಗೆ? ಅಮಾಯಕರುಗಳಿಗೆ. ತಪ್ಪುಗಳನ್ನ ಒಪ್ಪದೇ ಇರ್ತಕ್ಕಂಥದ್ದು, ತಪ್ಪುಗಳನ್ನ ಒಪ್ಕೊಳ್ಳೋದಿಲ್ಲ. ಕೆಲವರು ನೀವು ಗಮನಿಸಿ ನೋಡ್ಬೋದು, ಕೆಲವರನ್ನ ಗಮನಿಸಿ ನೋಡ್ಬೋದು, ಆ ಏನೇ ತಪ್ಪನ್ನ ಮಾಡಿದ್ರು ಕೂಡ ನಾನು ತಪ್ಪೇ ಮಾಡಿಲ್ಲ, ನಾನು ಸರಿನೇ ಮಾಡಿರ್ತಕ್ಕಂಥ ವಾದವನ್ನ ಮಾಡ್ತಕ್ಕಂಥದ್ದು ತಾವುಗಳು ನೋಡ್ಬೋದು. ಮತ್ತೆ ಅವರು ತಪ್ಪು ಮಾಡಿ ಇನ್ನೊಬ್ಬರ ಮೇಲೆ ತಪ್ಪಾಗ್ತಕ್ಕಂಥದ್ದು ತಾವುಗಳು ಕೂಡ ನೋಡ್ಬೋದು. ಅಪಾರವಾಗಿರ್ತಕ್ಕಂಥ ತಪ್ಪು ಮಾಡಿನೂ ಕೂಡ ಇನ್ನೊಬ್ಬರ ತಲೆಯನ್ನು ಒಡೆದು ಕೂಡ ನಾನು ಮಾಡಲೇ ಇಲ್ಲ ಅಂತಕ್ಕಂಥದ್ದು ಜಯಿಸ್ಕೊಂಡು ಬರ್ತಕ್ಕಂಥದ್ದು ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡ್ಬೋದು. ಆ ರೀತಿ ಮಾಡ್ತಕ್ಕಂಥದ್ದು ರಾಕ್ಷಸರು ಗುಣ ಬರ್ತದೆ ಅಂತ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಇವತ್ತು ನಡೀತಾ ಇದೆ. ನಂತರ ದೇವರುಗಳನ್ನ ದೂಷಣೆ ಮಾಡಿ ಮಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು ತಾವುಗಳು ನೋಡ್ಬೋದು. ದೇವರುಗಳು ಎಲ್ಲಿದೆ? ದೇವರಿದಾನ? ಈ ಕಲ್ಲಲ್ಲಿ ದೇವರಿದ್ದಾನ? ಆ ಮಣ್ಣಲ್ಲಿ ದೇವರಿದ್ದಾನ? ಈ ಬೊಂಬೆಗೆ ಪೂಜೆ ಮಾಡ್ಬಿಟ್ರೆ ದೇವ್ರು ಒಳ್ಳೇದ್ ಮಾಡ್ತಾ? ಅಥವಾ ದೇವರುಗಳನ್ನ ಮುಂದೆ ಇಟ್ಕೊಂಡು ದೇವರುಗಳನ್ನ ದೂಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ನೀವು ನೋಡ್ಬೋದು. ದೂತರಂತೆ ಮಾತನಾಡುತ್ತಾರೆ ಅಂತಕ್ಕಂಥದ್ದು.
ಇವತ್ತು ನಾವು ನೋಡ್ಬೋದು ಎಷ್ಟು ವಿಚಿತ್ರವಾಗಿ ದೂಷಣೆ ಮಾಡ್ತಾರೆ. ಕೆಲವರು ಸಾಧು ಸತ್ಪುರುಷರಿಗೆ ಮರ್ಯಾದೆಯನ್ನ ಕೊಡೋದಿಲ್ಲ, ಜ್ಞಾನಿಗಳಿಗೆ ಬೆಲೆಯನ್ನ ಕೊಡೋದಿಲ್ಲ, ಅಧಿಕಾರ ಅನ್ನೋ ದರ್ಪದಿಂದ ಕೂಡ ಒಂದು ಅಧಿಕಾರ ಅನ್ನೋ ದರ್ಪದಿಂದ ಕೂಡ ಅನ್ಯಾಯ ಮಾರ್ಗದಲ್ಲಿ ನಡೀತಕ್ಕಂಥದ್ದು. ಇವತ್ತು ಎಷ್ಟೋ ನೀವು ನೋಡ್ಬೋದು, ಕೆಲವರುಗಳು ಅಧಿಕಾರಿಗಳು ಅಂತಕ್ಕಂಥದ್ದು ನೋಡಿ, ಬಡವ್ರಿಗೆ ಬಗ್ರಿಗೆ ಎಷ್ಟು ಮೋಸ ಮಾಡಿ ನಾನು ತಪ್ಪೇ ಮಾಡಿಲ್ಲ ಅಂತಕ್ಕಂಥದ್ದು, ನಾನು ಜಯಿಸ್ಬಿಟ್ಟೆ ಅಂತಕ್ಕಂಥದ್ದನ್ನ ಕೂಡ ನೋಡ್ಬೋದು. ಹಾಗಾಗಿ ಎಷ್ಟು ಅದ್ಭುತವಾಗಿ ಕಾಲಜ್ಞಾನಗಳಲ್ಲಿ ಆ ಮಾತನ್ನ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ರಾಕ್ಷಸರ ಗುಣ ಹುಟ್ಟಿ ಅವಧೂತರಂತೆ ಮಾತನಾಡುತ್ತಾರೆ. ಅವಧೂತರು ಅವರು ಎಷ್ಟು ಜೋಪಾನವಾಗಿ ಅವ್ರ ಕೆಲಸ ಎತ್ಕೊಳ್ತಕ್ಕಂಥದ್ದು, ಜೋಪಾನವಾಗಿ ಕೆಲಸಗಳನ್ನ ಮಾಡಿಸ್ಕೊಂತಾರೆ. ನಂತರ ಅವರು ರಾಕ್ಷಸರ ಗುಣವನ್ನ ಮೇಲ್ಗಡೆ ತೋರಿಸ್ತಾರಂತೆ. ಕೆಲಸ ಆಗೋರ್ಗು ಚೆನ್ನಾಗಿ ಜೊತೆಲಿ ಇಟ್ಕೊಂತಾರೆ, ಕೆಲಸ ಆದ್ಮೇಲೆ ಅವರ ರಾಕ್ಷಸ ಗುಣ ಅಂತಕ್ಕಂಥದ್ದು ಮೇಲ್ಗಡೆ ತೋರಿಸ್ತಾರಂತೆ. ಅವರಲ್ಲಿ ಸಂಪೂರ್ಣವಾಗಿ ಮೋಸ ವಂಚನೆ ಅಂತಕ್ಕಂಥದ್ದು ಅಧಿಕವಾಗಿರ್ತಂತೆ, ಯಥೇಚ್ಛವಾಗಿರ್ತಂತೆ. ದೇವರುಗಳನ್ನ ದೂಷಣೆ ಮಾಡ್ತಕ್ಕಂಥದ್ದು, ಜ್ಞಾನಿಗಳನ್ನ ದೂಷಣೆ ಮಾಡ್ತಕ್ಕಂಥದ್ದು, ಅಥವಾ ಒಂದು ಎಲ್ಲಿ ಆ ಒಳ್ಳೆ ಸಂಘ ಸಂಸ್ಥೆಗಳ ನಡೀತಿರುತ್ತೋ, ಎಲ್ಲಿ ಮಠಗಳು ಚೆನ್ನಾಗಿ ನಡೀತಿರುತ್ತೋ ಅದನ್ನ ದೂಷಣೆ ಮಾಡ್ತಕ್ಕಂಥದ್ದು. ನಂತರ ಇವತ್ತು ನೀವು ನೋಡ್ಬೋದು ಈ ಯಾವ್ಯಾವ ರೀತಿ ವ್ಯಂಗ್ಯ ಮಾಡ್ತಾರೆ ಅಂತಕ್ಕಂಥದ್ದು. ಹಣೆಗೆ ಕುಂಕುಮ ಇಟ್ರೆ, ಈ ರಾಕ್ಷಸ ಅವಧೂತರು ಅಂತ ಏನ್ ಹೇಳ್ತೀರೋ, ಹಣೆಗೆ ಕುಂಕುಮ ಇಟ್ರೆ ಅದನ್ನು ಕೂಡ ವ್ಯಂಗ್ಯ ಮಾಡ್ತಕ್ಕಂಥದ್ದು, ವಿಭೂತಿಗಳನ್ನ ಇಟ್ರೆ ಅದನ್ನು ಕೂಡ ವ್ಯಂಗ್ಯ ಮಾಡ್ತಕ್ಕಂಥದ್ದು ತಾವುಗಳು ನೋಡ್ತಿರ್ಬೋದು. ಅವರೆಲ್ಲ ಯಾರು ಅಲ್ಲ, ರಾಕ್ಷಸ ಗುಣ ಹೊಂದಿರ್ತಕ್ಕಂಥವ್ರು. ಹಾಗಾಗಿ ಎಷ್ಟು ಸೂಕ್ಷ್ಮವಾಗಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ದಾರೆ ಈ ಮಾತನ್ನ ಅಂತ ಹೇಳೋದಕ್ಕೆ ಇಷ್ಟೇ ಮಾತು ಸಾಕು ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.